ಅನೇಕರಿಗೊಂದು ಪ್ರಶ್ನೆ ಏನಂತಂದರೆ, ಯೇಸು ಸ್ವಾಮಿ ಈ ಜಗತ್ತಲ್ಲಿ ಅವ್ರು ಇರುವಾಗ ಅವ್ರು ಯಾಕೆ ಪ್ರಾರ್ಥನೆ ಮಾಡಿದ್ರು? ಆಮೇನ್. ಎಷ್ಟೋ ಜನಕ್ಕೊಂದು ಪ್ರಶ್ನೆ ಏನಂತಂದರೆ, ಅವರಿಗಿಂತ ಒಂದು ದೊಡ್ಡ ದೇವ್ರು ಇರಬೇಕು, ಅದಕ್ಕೆ ಅವ್ರು ಮುಂಜಾನೆ ಎದ್ದು ಅವ್ರು ಪ್ರಾರ್ಥನೆ ಮಾಡೋಕ್ಕೆ ಹೋದರು. ಇನ್ನೊಂದು ಕಡೆ ಹೇಳುತ್ತೆ ಅವ್ರು ರಾತ್ರಿಯೆಲ್ಲ ಪ್ರಾರ್ಥನೆ ಮಾಡಿದ್ರು ಅಂತ. ಹಾಗಾದ್ರೆ ಅವ್ರು ಯಾರಿಗೆ ಪ್ರಾರ್ಥನೆ ಮಾಡಿರ್ತಾರೆ? ಯಾಕೆ ಅವರು ಪ್ರಾರ್ಥನೆ ಮಾಡಿದ್ರು? ಗೆತ್ಸೆಮನೆ ತೋಟದಲ್ಲಿ ಕೂಡ ಅವರು ಪ್ರಾರ್ಥನೆಯನ್ನು ಮಾಡಿದ್ರು. ಅದಕ್ಕೆ ಇವತ್ತು ಅನೇಕರಿಗೆ ಕನ್ಫ್ಯೂಸ್ ಆಗಿದೆ ಏನಂತಂದ್ರೆ, ಯೇಸು ಸ್ವಾಮಿಗೆ ಯೇಸು ಸ್ವಾಮಿನೇ ಇನ್ನೊಬ್ಬರು ಪ್ರಾರ್ಥನೆ ಮಾಡ್ತಿದಾರಲ್ವಾ, ಹಾಗಾದ್ರೆ ಯಾರ ದೇವರು? ಯಾಕೆ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡಿದ್ರು? ಪ್ರಾರ್ಥನೆ ಯಾಕೆ ಅಷ್ಟೊಂದು ಮುಖ್ಯತ್ವ? ಆಮೇನ್, ಹಾಲೆಲೂಯ. ನೋಡಿ, ಶರೀರ ಎಷ್ಟು ಮುಖ್ಯ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಆಮೇನ್. ಕೀರ್ತನೆ ಕೀರ್ತನೆಗಳು ನೂರ ಹದಿನೈದು ಹದಿನಾರನೇ ವಾಕ್ಯನ ಓದೋಣ. ಪರಲೋಕವು ಯೆಹೋವನದು, ಭೂಲೋಕವನ್ನು ನರ ಸಂತಾನಕ್ಕೆ ಕೊಟ್ಟಿದ್ದಾನೆ. ಭೂಲೋಕವನ್ನು ಯಾರು ಕೊಟ್ಟಿದ್ದಾರೆ? ನರ ಸಂತಾನ ಅಂದ್ರೆ ಮನುಷ್ಯರಿಗೆ ದೇವರು ಕೊಟ್ಟಿದ್ದಾರೆ. ಈಗ ಹೇಳ್ತೀನಿ ನೋಡಿ, ಮನುಷ್ಯನ ಪರ್ಮಿಷನ್ ಇಲ್ಲದೆ, ಮನುಷ್ಯನ ಅನುಮತಿ ಇಲ್ಲದೆ ಈ ಭೂಮಿಯಲ್ಲಿ ದೇವರು ಏನು ಮಾಡೋಕ್ಕಾಗಲ್ಲ. Hallelujah, hallelujah. ಎಷ್ಟು ಜನಕ್ಕೆ ಅರ್ಥ ಆಯ್ತು ಹೇಳಿದ್ದು? ಈಗ ಯಾರು ಕೊಟ್ಟಿದ್ದಾರೆ ಭೂಮಿನ? ಈ ಭೂಮಿ ಯಾರ್ದು? ಈ ಭೂಮಿ ಯಾರ್ದು? ದೇವ್ರದೇ. ಆದ್ರೆ ಯಾರು ಕೊಟ್ಟಿದ್ದಾರೆ? ಎಷ್ಟು ಜನ ಬಾಡಿಗೆ ಮೇಲೆ ಇದ್ದೀರಾ? ಸ್ವಲ್ಪ ಕೈ ಮೇಲೆ ಎತ್ತಿ. ಎಲ್ಲರೂ ಬಾಡಿಗೆ ಮೇಲೆ ಇದ್ದೀರಾ? ಯೇಸು ನಾಮದಲ್ಲಿ ಕರ್ತನೆ, ಐಶ್ವರ್ಯ ಸಂಪಾದಿಸಲಿಕ್ಕೆ ಸಾಮರ್ಥ್ಯ ಕೊಟ್ಟು ಅತಿ ಶೀಘ್ರದಲ್ಲಿ ಸ್ವಂತ ಮನೆನ ತೆಗೆದುಕೊಳ್ಳೋದಕ್ಕೆ ಕೃಪೆಗಳನ್ನು ಅನುಗ್ರಹಿಸು ರಾಜ. ಕಟ್ಟಲಿಡ್ತೇನೆ ಯೇಸುವಿನ ನಾಮದಲ್ಲಿ, ಕಟ್ಟಲಿಡ್ತೇನೆ ಯೇಸುವಿನ ನಾಮದಲ್ಲಿ, ಕಟ್ಟಲಿಡ್ತೇನೆ ಯೇಸುವಿನ ನಾಮದಲ್ಲಿ. ಹಾಗೆ ಆಗಲಿ ರಾಜ, ಯೇಸುವಿನ ನಾಮದಲ್ಲಿ. ಸತತವಾಗಿ ದೇವ್ರನ್ನ ಇಟ್ಕೊಳ್ಳಿ, ದೇವ್ರ ವಾಗ್ದಾನ ಮೆತ್ಕೊಳ್ಳಿ, ಯಾಕಂದ್ರೆ ದೇವ್ರ ವಾಗ್ದಾನ ಮಾಡಿದ್ದಾರೆ. ಆಮೇನ್. ಅಬ್ರಹಾಮಿಗೆ ದೇವ್ರ ಲ್ಯಾಂಡ್ ಕೊಡ್ತೀನಿ ಅಂತ ಹೇಳಿದ್ರು, ಬ್ಲೆಸ್ಸಿಂಗೇ ಲ್ಯಾಂಡ್. ಆದ್ರಿಂದ ನಿಶ್ಚಯವಾಗಿ ಬರುತ್ತೆ, ಕ್ರಮವಾಗಿ ಅದ್ರಲ್ಲಿ ದೃಢವಾಗಿ ನಿಂತ್ಕೊಳ್ಳಿ. ಆಮೇನ್. ನೋಡಿ, ಈಗ ನೀವಿರೋ ಮನೆ ಯಾರಿಗೆ ಸ್ವಂತ? ಸ್ವಂತ ಯಾರ್ದು? ನಿಮ್ಮ ಮನೆ ಓನರ್ದು. ಆಮೇನ್. ಈಗ ಆ ಮನೆಯವ್ರು ನಿಮಗೆ ಬಾಡಿಗೆ ಕೊಟ್ಟಿದ್ದಾರೆ. ಈಗ ನೀವು ಕೆಲ್ಸಕ್ಕೆ ಹೋಗಿ ಬರೋದ್ರೊಳಗೆ ನಿಮ್ಮ ಮನೆ ಓನರು ನಿಮ್ಮ ಒಳ ನಿಮ್ಮ ಮನೆ ಒಳಗೆ ಅವ್ರು ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಮಲ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳಿ. ನೀವು ಸಂಜೆ ಮನೆಗೆ ಹೋಗ್ತೀರಾ, ಬಾಗಿಲು ತೆಗೆದು ಹೋಗ್ತೀರಾ, ಬಾಗಿಲು ತೆರೆದಿದೆ, ಚಪ್ಪಲಿ ಇದೆ, ತೆಗೆದು ನೋಡಿದ್ರೆ ಹಾಸಿಗೆಯಲ್ಲಿ ನೆಮ್ಮದಿಯಾಗಿ ಫ್ಯಾನ್ ಹಾಕೊಂಡು ಮಲ್ಕೊಂಡಿದ್ದಾರೆ. ಅವಾಗ ಏನು ಹೇಳ್ತೀರಾ? ಸರ್ ಯಾವಾಗ ಬಂದ್ರಿ ಅಂತ ಕೇಳ್ತೀರಾ? ಏನು ನೋಡ್ತೀರಾ? ಮೇಲಿಂದ ಕೆಳಗೆ ನೋಡ್ತೀರಾ? ನಿಮ್ಮದೇ ಮನೇನೋ ಹಾಗೆ.
Hallelujah, hallelujah. ಆದ್ರೆ ಈಗ ಮಲಗಿರೋದು ಯಾರು? ಮನೆ ಓನರೇ. ಆದ್ರೆ ಮನೆ ಯಾರು ಕೊಡಲ್ಪಟ್ಟಿದೆ? ನಿಮಗೆ ಕೊಡಲ್ಪಟ್ಟಿದೆ. ಈಗ ಅವ್ರನ್ನ ಹೇಗ್ ನೋಡ್ತೀರ ಅಂತಂದ್ರೆ ಅಷ್ಟು ರೋಷವಾಗಿ ನೋಡ್ತೀರಿ. ಎಷ್ಟು ಧೈರ್ಯ ಇದ್ರೆ ಈ ತಾವು ಮನೆ ಒಳಗೆ ಬಂದಿರೋ ಬರ್ಬೋದು. ಆಮೇನ್. ಓನರ್ ಆಗಿದ್ರು ಕೂಡ ಅವ್ರು ನಿಮ್ಮ ಮನೆ ಒಳಗೆ ಬರ್ಬೇಕಂದ್ರೂ ತಟ್ಬಿಟ್ಟು ಒಳಗೆ ಬರ್ಬೇಕು. ಆಮೇನ್. ಆದ ಮನೆ ಯಾರ್ದು? ಯಾರು ಕೊಟ್ಟಿದ್ದಾರೆ? ಹಾಲೆಲೂಯ. ಅದಕ್ಕೆ ಯೇಸು ಸ್ವಾಮಿ ಯಾಕೆ ಇಲ್ಲಿ ಅವ್ರು ಪ್ರಾರ್ಥನೆ ಮಾಡಿದ್ರು ಕಾರಣ ಏನು ಗೊತ್ತಾ? ದೇವರು ಆತ್ಮವಾಗಿದ್ದಾನೆ. ಆಮೇನ್. ಈ ದೇವರು ಆತ್ಮವಾಗಿರೋ ದೇವರು ಈ ಭೂಲೋಕವನ್ನ ಶರೀರವಾಗಿರುವ ಮನುಷ್ಯನಿಗೆ ಕೊಟ್ರು. ಅದಕ್ಕೆ ದೇವರು ಈ ಲೋಕದಲ್ಲಿ ಏನೇ ಮಾಡ್ಬೇಕಂತಂದ್ರು ಮನುಷ್ಯನ ಪರ್ಮಿಷನ್ ಇಲ್ಲದೆ ಅವ್ರೇನು ಮಾಡಕ್ ಆಗ್ಲಿಲ್ಲ. ಅದಕ್ಕೇನೆ ಅವ್ರು ಸೋದೋಮ್ ಗೊಮೋರ ಪಟ್ಟಣ ನಾಶ ಮಾಡಕ್ ಬರುವಾಗ ಯಾರ ಹತ್ರ ಪರ್ಮಿಷನ್ ಕೇಳಿದ್ರು? ಯಾರ ಹತ್ರ ಕೇಳಿದ್ರು? ಅಬ್ರಹಾಮ್ ಹತ್ರ ಕೇಳಿದ್ರು. ಹಾಲೆಲೂಯ. ಅಬ್ರಹಾಮೇ, ಅಬ್ರಹಾಮೇ, ನಾನು ಸೋದೋಮ್ ಗೊಮೋರ ಪಟ್ಟಣವನ್ನ ನಾಶ ಮಾಡ್ತೇನೆ. ನೀವು ಬೈಬಲಲ್ಲಿ ನೋಡಿದ್ರೆ ಮೊದಲು ಮೊದಲು ಪ್ರಾರ್ಥನೆ ಮಾಡಿದ್ದು ಯಾರು ಅಂತ ನಾವು ನೋಡುವಾಗ ಅಬ್ರಹಾಮನೇ. ಅಲ್ಲಿ ಅಲ್ಲಿಂದನೇ ಆರಂಭವಾಗುತ್ತೆ. ಒಂದು ಭೂಲೋಕ ಯಾರು ಕೊಟ್ಟಿದ್ದಾರೆ? ಹಾಗಾದ್ರೆ ಯೇಸು ಯಾರು ಏನಕ್ಕೆ ಪ್ರಾರ್ಥನೆ ಮಾಡಿದ್ರು ಅಂತಂದ್ರೆ, ಈ ಶಾರೀರಕ್ಕೆ ಪ್ರಾರ್ಥನೆಗೆ ಬಲ ಉಂಟು. ಈ ಶರೀರದಲ್ಲಿ ನಾವು ಇರೋವರೆಗೂ ನಮ್ಮ ಪ್ರಾರ್ಥನೆಗೆ ಬಲ ಇದೆ. ಈ ಶರೀರದಿಂದ ಆಚೆ ಹೋಗ್ಬಿಟ್ರೆ ಈ ಪ್ರಾರ್ಥನೆಗೆ ಪವರ್ ಇರೋದಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಒಂದು ಸಾಮ್ಯ ಹೇಳುವಾಗ ಒಬ್ಬ ಲಾಸರು ಎಂಬ ಐಶ್ವರ್ಯವಂತನು, ಬಡವನು, ಅಬ್ರ ಯಾರು ಅಬ್ ಆ ಲಾಸರು ಎಂಬ ಬಡವನು ಅಬ್ರಹಾಮನೆಂಬ ಐಶ್ವರ್ಯವಂತನಿದ್ದನು. ಆದ್ರೆ ಲಾಸರು ಅಲ್ಲಿ ಹೋದ್ಮೇಲೆ ಪ್ರಾರ್ಥನೆ ಮಾಡಲಿಲ್ಲ. ಏನ್ ಮಾಡ್ದ? ಆರಾಮ ಮಲ್ಕೊಂಡಿದ್ದ. ಅಲ್ಲಿ ಪ್ರೇಯರ್ ಇಲ್ಲ. ಅನೇಕರು ನೋಡಿ ಸತ್ತೋದ್ಮೇಲೆ ನಮಗಾಗಿ ಬೇಡ್ಕೊಳ್ಳಿ, ಅಲ್ಲಿ ಯಾರು ಬೇಡ್ಕೊಳಕ್ಕಾಗಲ್ಲ. ಹಾಲೆಲೂಯ. ಅದಕ್ಕೆ ಸತ್ತೋರ ಹತ್ರ ಹೋಗ್ಬಾರ್ದು. ಅದಕ್ಕೆ ಇವತ್ತು ಯಾರಿಗೆ ನಾವು ಪ್ರಾರ್ಥನೆ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಎರಡನೇದು, ನರ್ಕದಲ್ಲಿ ಅವನೇನ್ ಮಾಡ್ತಾ ಇದ್ದಾನೆ? ವೇದನೆ ಪಡ್ತಾ ಇದ್ದಾನೆ, ಪ್ರಾರ್ಥಿಸ್ತಾ ಇದ್ದಾನೆ, ಆದ್ರೆ ಪ್ರಾರ್ಥನೆ ಕೇಳಲಿಲ್ಲ. ಅದಕ್ಕೆ ಈ ಶರೀರ ತುಂಬಾ ಮುಖ್ಯ. ಅದಕ್ಕೆ ಶರೀರನ ಚೆನ್ನಾಗಿ ಏನ್ ಮಾಡಿ, ಸ್ಲಿಮ್ ಆಗಿ ಸ್ಮಾರ್ಟ್ ಆಗಿ, ದೇವರೇ ನಿನ್ನ ಆಲಯ ಸ್ವಾಮಿ ಅಂತೇಳಿ ಏನ್ ಮಾಡಿ ಚೆನ್ನಾಗಿ ಅದನ್ನು ಪೋಷಿಸಿ. ವಾರದಲ್ಲಿ ಒಂದಿನ ಫಾಸ್ಟಿಂಗ್ ಇದ್ರೆ ಸೈಂಟಿಫಿಕ್ ಪ್ರಕಾರ ನಿಮ್ಗೆ ಆರೋಗ್ಯ ತುಂಬಾ ಒಳ್ಳೇದು. ಆಮೇನ್. ತಿಂಗಳಿಗೊಂದ್ಸತಿ ಮೂರು ದಿನ ಫಾಸ್ಟಿಂಗ್ ಹಾಕಿದ್ರೆ ಇನ್ನೂ ಹೆಂಗಾಗ್ತೀರಾ? ಅವ್ರು ಯಾವ್ದ್ರಲ್ಲಿದ್ರು? ಅವರು ಶರೀರದಲ್ಲಿದ್ರು. ಆಮೇನ್. ಅದಕ್ಕೆ ಶರೀರ ಏನ್ ಮಾಡ್ತು ಅಂತಂದ್ರೆ ಪರ್ಮಿಷನ್ ಕೇಳ್ತಾ ಇತ್ತು. ಪರ್ಮಿಷನ್ ಏಮೇ ನಿಮ್ಮ ಮೇಲೆ ಏನೇ ನಡಿಬೇಕಂದ್ರು ನಿಮ್ಮ ಪರ್ಮಿಷನ್ ಏನು ನಡೆಯೋದಿಲ್ಲ. ಅದಕ್ಕೆ ಅನೇಕರಿಗೆ ಮಧ್ಯರಾತ್ರಿ ಮೂರು ಗಂಟೆ ಎದ್ದೊಳ್ತಾರೆ. ಮೂರು ಗಂಟೆ ಆಯ್ತಲ್ಲ, ಸರಿ ಮಲ್ಕೊಳ್ಳೋಣ ಅಂತ. ಆವತ್ತು ನಿಮ್ಮಲ್ಲಿ ಏನೊಂದು ಅನಾಹುತ ಕಾದಿರುತ್ತೆ. ಅದಕ್ಕೆ ದೇವ್ರು ನಿಮ್ಮನ್ನು ಎಬ್ಬರಿಸಿದ್ರೆ ಯಾಕೆ ಗೊತ್ತಾ? ನೀವು ತಡಿಬೋದು.
ಹಾಲೆಲೂಯ. ಅದಕ್ಕೆ ನಿಮಗೆ ನಿಮ್ಮ ಪರ್ಮಿಷನ್ ಕೇಳ್ತಾರೆ. ಇದೆಲ್ಲ ಒಂದು ಪ್ರಮಾಣ ಇದು. Hallelujah, hallelujah. ಅದಕ್ಕೆ ಒಂದು ವೇಳೆ ಮಧ್ಯರಾತ್ರಿ ಎದ್ದೇಳುವಾಗ ಯಾರಿಗೋ ಒಬ್ರಿಗೆ ಪ್ರಾರ್ಥನೆ ಮಾಡೋಕ್ಕೆ ನಿಮ್ಮಲ್ಲಿ ಪ್ರೇರೇಪಿಸಿರ್ತಾರೆ. ಚಿಕ್ಕದಾಗಿ ಒಂದು ಪ್ರಾರ್ಥನೆ, ದೇವರೇ ಯಾರಿಗಾದ್ರೂ ಆಪತ್ತುಗಳಿದ್ರೆ ಯೇಸುವಿನ ನಾಮದಲ್ಲಿ ಅದನ್ನು ತಡಿತೇನೆ, ನಿಮ್ಮ ಕೃಪೆ ಅವ್ರ ಮೇಲೆ ಇರಲಿ, ಸಹಾಯ ಮಾಡಪ್ಪ. ಒಂದು ಚಿಕ್ಕ ಪ್ರಾರ್ಥನೆ ಅವರು ಅನೇಕರ ಜೀವವನ್ನು ಉಳಿಸುತ್ತೆ. ಆಮೇನ್. ಒಂದಿನ ಮೈನ್ ರೋಡಲ್ಲಿ ಒಂದು ಭಯಂಕರವಾದ ಒಂದು ಆಕ್ಸಿಡೆಂಟ್ ಆಯಿತು. ನಾನು ಸತ್ತಿದ್ರೆ ಹತ್ತು ವರ್ಷ ಆಗ್ಬಿಡ್ತಿತ್ತು. ನಾನು ಒಂದು ಸೇವಕರ ಗಾಡಿಯಲ್ಲಿ ಹೋಗ್ತಿರುವಾಗ ಒಂದು ಭಯಂಕರವಾದ ಒಂದು ಆಕ್ಸಿ ಆಕ್ಸಿಡೆಂಟ್ ಆಯಿತು ಎನ್ನಗರದ ಹತ್ರ. ಆದರೆ ಒಂದು ಏಟು ನನಗೆ ಬೀಳಲಿ ಬೀಳಲಿಲ್ಲ. ಆದರೆ ಮುಂದೆ ಇದ್ದ ಸೇವಕರಿಗೆ ತುಂಬ ಏಟ್ ಬಿತ್ತು, ಅವ್ರು ಫುಲ್ ಬ್ಲಡ್ ಎಲ್ಲ ಇದಾಯಿತು. ಆಗ ಅಲ್ಲಿಂದ ಒಂದು ಹೋದ್ವಿ, ಹಾಸ್ಪಿಟ್ಲಿಗೆ ಹೋದ್ವಿ. ಒಂದು ಹಿಂಗೆ ಅನ್ನೋತ್ತಿಗೆ ಇಬ್ಬರು ತಲೆ ಹೋಗ್ಬಿಡ್ತಿತ್ತು. ಅವರು ಲಾರಿ ಹತ್ರ ಹಾಗೆ ಬ್ರೇಕ್ ಆಗಿ ನಿಲ್ಲಿಸ್ಬಿಟ್ರು. ನಾನು ಅನ್ಕೊಂಡು ನಾವೇನೋ ಒಳ್ಳೇದು ಮಾಡಿದ್ವಿ, ಅದಕ್ಕೆ ದೇವ್ರು ನಮ್ಮನ್ನು ಕಾಪಾಡ್ಬಿಟ್ಟಿದ್ದಾರೆ ಅಂತ ನಾನು ಹಾಗೆ ಯೋಚನೆ ಮಾಡ್ಕೊಂಡಿದ್ದೆ. ಒಂದು ಎರಡು ದಿನ ಆಯಿತು, ಒಂದು ವಾರ ಆಯಿತು. ಅವತ್ತು ಚರ್ಚಲ್ಲಿ ಒಂದು ಸ ಸಿಸ್ಟ್ರ್ ಬಂದು ಕೇಳಿದ್ರು, ಬ್ರದರ್ ನಿಮ್ಗೇನು ಸಮಸ್ಯೆನಾ, ದೇವ್ರು ನಾಲ್ಕು ಗಂಟೆಗೆ ನಿಮಗೆ ಪ್ರಾರ್ಥನೆ ಮಾಡೋಕೆ ಹೇಳಿದ್ರು ಅಂದರು. ಹಾಲೆಲೂಯ, ಹಾಲೆಲೂಯ. ಬೆಳಗ್ಗೆ ಎದ್ದ ತಕ್ಷಣ ಸುದೇಶ್ಗಾಗಿ ಪ್ರಾರ್ಥನೆ ಮಾಡು. ತುಂಬ ಭಾರವಾಗಿತ್ತು, ಏನು ದುಃಖಪಟ್ಟು ನಾನು ಪ್ರಾರ್ಥನೆ ಮಾಡಿದೆ, ನಿಮಗೇನೋ ಸಮಸ್ಯೆ ಇದೆಯಾ ಅಂತ ನಾನು ಕೇಳಿದ್ರು. ಅವಾಗ ನನಗೆ ಗೊತ್ತಾಯಿತು, ಅವರ ಪ್ರಾರ್ಥನೆ ನನ್ನ ಜೀವ ಉಳೀತು. Hallelujah, hallelujah. ನೋಡಿ, ಯೇಸು ಕ್ರಿಸ್ತನು ನಮಗಾಗಿ ಇಪ್ಪತ್ನಾಲ್ಕು ಗಂಟೆ ಪ್ರಾರ್ಥನೆ ಮಾಡ್ತಿದ್ದಾರೆ. ಆಮೇನ್. ಯೇಸುವಿನ ರಕ್ತ ನಮಗಾಗಿ ವಿಜ್ಞಾಪನೆ ಮಾಡ್ತಿದೆ. ಅದರ ಪವರ್ ಎಲ್ಲಿದೆ ಗೊತ್ತಾ? ಒಂದು ಶರೀರ ಒಬ್ಬ ಮನುಷ್ಯನಿಗೋಸ್ಕರ ವಿಜ್ಞಾಪನೆ ಮಾಡುವಾಗ ಅದು ಬಲವುಳ್ಳದಾಗ್ಬಿಡುತ್ತೆ. ಆಮೇನ್, ಹಾಲೆಲೂಯ. ಹೀಗೆ ಅನೇಕರಿಗೆ ದೇವರು ಎಬ್ಬರಿಸಿದ್ರು. ಅನೇಕರ ಮನೆಯಲ್ಲಿ ಆಕ್ಸಿಡೆಂಟು, ಅನೇಕರ ಮನೆಯಲ್ಲಿ ಸಾವು, ಅನೇಕರ ಮನೆಯಲ್ಲಿ ಏಮಾರಿಸುವಿಕೆ, ಇದೆಲ್ಲ ಆಗುವಾಗ ದೇವರು ಏನು ಮಾಡಿದ್ರು? ಅನೇಕರನ್ನ ಎಬ್ಬರಿಸಿದ್ರು. ಅದೇನು ಮಾಡಿದ್ರು? ಮೂರು ಗಂಟೆ ತನಕ ಬಿಟ್ಟು ಅನೇಕರು ಮಲ್ಕೊಂಡ್ಬಿಟ್ರಿ. ಇನ್ಮೇಲೆ ಸಂದೇಶ ಕೇಳಿದ್ಮೇಲೆ ದೇವರು ಅನೇಕರನ್ನ ಎಬ್ಬರಿಸಲಿದ್ದಾರೆ. ಆಮೇನ್. ಸೇವಕರಿಗಾಗಿ, ದೇಶಕ್ಕಾಗಿ ದೇವರು ಎಬ್ಬರಿಸ್ತಾರೆ. ನೋಡಿ, ಇದೆಲ್ಲ ಬಂದು ಕಷ್ಟ ಇರಲ್ಲ, ಪವಿತ್ರಾತ್ಮ ನಿಮಗೆ ಸಹಾಯ ಮಾಡ್ತಾರೆ. ಎರಡು ನಿಮಿಷ, ಹತ್ತು ನಿಮಿಷ ಅಥವಾ ಒಂದು ಅರ್ಧವರು ಹಂಡ್ರೆಡ್ ಪರ್ಸೆಂಟ್ ಆನ್ಸರ್ ಬರುತ್ತೆ. ಆಮೇನ್. ಎಲ್ಲ ಹೇಳಿ ಪರ್ಮಿಷನ್. ಯಾವಾಗವರೆಗೂ ಪರ್ಮಿಷನ್ ಇದೆ? ಈ ಶರೀರ ಈ ಭೂಮಿಯಲ್ಲಿರೋರ್ಗು ನಮಗೆ ಪರ್ಮಿಷನ್ ಇದೆ. ಆಮೇನ್.